Om Sairam, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. So ಇವತ್ತಿನ ಯೂಟ್ಯೂಬ್ ವಿಡಿಯೋ ಟಾಪಿಕ್ ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿರ್ತೀರ. It's a simple yes or no reading ಆಗಿರುತ್ತೆ. ಆಲ್ ರೈಟ್, ಸೊ ಇದನ್ನು ಪ್ರತಿ ತಿಂಗಳು ನಾನು ಒಂದು ಎಸ್ ಆರ್ ನೋ ರೀಡಿಂಗ್ ಮಾಡ್ತೀನಿ. ಇದು ಜಾನ್ವರಿ ತಿಂಗಳದು, ಬಟ್ ಆದರೂ ಇದನ್ನು ನೀವು ಯಾವಾಗ ಬೇಕಾದರೂ ನೋಡಬಹುದು. ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಇಲ್ಲಿ ನಾನು 8 ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ. ನೀವು ಯಾವ ಕಾರ್ಡಿಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಿರೋ ಆ ಕಾರ್ಡ್ನ ಪಿಕ್ ಮಾಡ್ಬೋದು, ಅಥವಾ more than 1 or 2 questions ಇದ್ದರೆ ನೀವು ಎರಡು ಗ್ರೂಪ್ನ ಕೂಡ ಪಿಕ್ ಮಾಡ್ಕೊಳ್ಬಹುದು. ಓಕೆ, ಬಟ್ ಮೇಕ್ ಶ್ಯೂರ್ ಒಂದೇ ಕ್ವೆಶನ್ಗೆ 2 ಕಾರ್ಡ್ನ ಪಿಕ್ ಮಾಡ್ಲಿಕ್ಕೆ ಹೋಗಬೇಡಿ. All right, so let's get started. ಯಾರೆಲ್ಲ ಗ್ರೂಪ್ 1 ಸೆಲೆಕ್ಟ್ ಮಾಡ್ಕೊಂಡಿದ್ರು ಈ ರೀಡಿಂಗ್ ನಿಮಗಾಗಿರುತ್ತೆ. ಸೊ 8 ಕಾರ್ಡ್ ಇದೆ. ಇದರ ಟೈಮ್ ಸ್ಟ್ಯಾಂಪ್ ಡೀಟೇಲ್ಸ್ನ ನಾನು ಕಾಮೆಂಟ್ಸ್ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಗ್ರೂಪ್ 1 ನಿಮ್ಮ ಮೊದಲನೇ ಕಾರ್ಡು if you believe ಅಂತ ಬರ್ತಾ ಇದೆ. ಓಕೆ, ಹಾಗೆ ಇಲ್ಲಿ ಟ್ಯಾರೋ ಕಾರ್ಡಲ್ಲಿ ಬರ್ತಿರೋದು ರಿವರ್ಸ್ಡಲ್ಲಿ the world card ಬಂದಿದೆ. ಸೊ ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಹೀಗಿರುತ್ತೆ, ನಿಮಗೆ ಇದು ರಿವರ್ಸ್ಡಲ್ಲಿ ಬಂದಿದೆ. So interesting card combination, if you believe and reversed world card ಏನು ಅರ್ಥ ತರ್ತಿದೆ ಅಂದರೆ, ಗ್ರೂಪ್ 1 ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರ, ನೀವು ಕೇಳ್ತಿರುವಂಥ ಆ ಪ್ರಶ್ನೆ ಬಹಳಷ್ಟು ಒಂದು ಫ್ರಸ್ಟ್ರೇಷನಲ್ಲಿದ್ದೀರಾ, ದಟ್ ಅದಕ್ಕೆ ತುಂಬಾ ಪ್ರಯತ್ನಗಳು ಪಟ್ಟಿದ್ದೀರಾ, ಹಾಗೆ ಎಲ್ಲ ರೀತಿಯಾದ ಎನರ್ಜಿ ಹಾಕಿ ಲೈಕ್ ಆ ಕೆಲಸನ ಮುಗಿಸ್ಬೇಕು ಅಂತ ಇದ್ದೀರಾ, ಅಥವಾ ಕೆಲಸ ಕಂಪ್ಲೀಟ್ ಆಗಬೇಕು ಅಂತ ಕಾಯ್ತಿದ್ದೀರಾ. For some XYZ reason it's not happening. ಅದು ಕಾಲ ಕೂಡ ಬರ್ತಿಲ್ಲ ಅಥವಾ ನಿಮ್ಮ ಕೈಲಿ ಅದಾಗ್ತಿಲ್ಲ, ಅದೊಂದು ಫ್ರಸ್ಟ್ರೇಷನ್ ಆಗಿಬಿಟ್ಟಿದೆ. ಬಟ್ ಏನು ಹೇಳ್ತಿದೆ ಯೂನಿವರ್ಸ್ ಅಂದರೆ, ನೀವು ಮಾಡೋ ಪ್ರಯತ್ನ ಎಲ್ಲನೂ ಮಾಡಿದ್ದೀರಾ. ಕೆಲವೊಬ್ಬರು ಶಾರ್ಟ್ಕಟ್ಸ್ನ ಬಳಸಿ ಲೈಕ್ ಈ ಕೆಲಸನ ಮುಗಿಸ್ಬೇಕು ಅಂದ್ಕೊಂಡಿದ್ರಿ. ಕೆಲವರು ಅವರಲ್ಲಿರುವಂಥ ಎಲ್ಲ ಒಂದು 100% ಕೊಟ್ಟು ಕೂಡ ಲೈಕ್ ಕೆಲಸಗಳಾಗಿಲ್ಲ. ಸಮ್ವೇರ್ ಯೂನಿವರ್ಸ್ ಏನು ಹೇಳ್ತಿದೆ ಅಂದರೆ, ನಿಮಗೆ ಮನಸಾರೆ ನಿಮ್ಗೆ ಅನ್ಸಿದ್ರೆ ಹೌದಪ್ಪ ನಾನು ಎಲ್ಲ ನನ್ನ ಎಫರ್ಟ್ಸ್ ಹಾಕಿ ನಾನು 100% ಕೊಟ್ಟಿದ್ದೀನಿ, ಆದರೂ ಕೆಲಸ ಆಗಿಲ್ಲ ಅಂದರೆ it is time to give up on it. Just ಅದನ್ನು ಬಿಟ್ಟಾಕಿ, ಲೈಕ್ ನೆಕ್ಸ್ಟ್ ಚಾಪ್ಟರ್ ಏನು ಅಥವಾ ನೆಕ್ಸ್ಟ್ ಸ್ಟೆಪ್ ಏನು, ಮೂವ್ ಆನ್ ಆಗಿ. ಇಲ್ಲ ನಾನು ಎಲ್ಲೋ ನಿಮ್ಗೆ ಗೊತ್ತಿರುತ್ತೆ ಮೈಂಡ್ಸೆಟ್ಟಲ್ಲಿ, ಹೌದು ಸ್ವಲ್ಪ ನಾನು ಶಾರ್ಟ್ಕಟ್ ತೊಗೊಂಡೆ ಅಂತ ಏನಾದರೂ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು go back and start from scratch and do it and success will be yours. Okay, so ಹಾಗಾಗಿ ಇದು ಟ್ರಿಕ್ಕಿ ಕಾರ್ಡ್ ಅಂತ ಹೇಳಿದೆ. If you believe, so ನಿಮಗೆ ಅನ್ಸತ್ತೆ ದಟ್ ನೀವು 100% ಕೊಟ್ಟಿದ್ದೀರೋ ಕೊಟ್ಟಿಲ್ವೋ ಅಂತ, ಅದರ ಮೇಲೆ ಈ ಒಂದು ರಿಸಲ್ಟ್ ಡಿಪೆಂಡ್ ಆಗಿರುತ್ತೆ. If you genuinely think, ನಿಮ್ಗೆ ಅನ್ಸಿದ್ರೆ ಇಲ್ಲ ನಾನು ಇದಕ್ಕೆ 100ಕ್ಕೆ 100% ಅಷ್ಟು ಎಫರ್ಟ್ಸ್ ಹಾಕಿದ್ದೀನಿ, ಆದರೂ ಈ ಕೆಲಸ ಯಾಕೆ ಆಗ್ತಿಲ್ಲ ಅಂದರೆ maybe it is not meant to be. So universe ಕಡೆಯಿಂದ ಇದು ಕೆಲಸ ಆಗದಿದ್ರೇ ಬೆಟರ್ ಅಂತ ಬರ್ತಿದೆ. ಸೊ ಹಾಗಾಗಿ ಅದರ ಪ್ರಯತ್ನ ಬಿಟ್ಬಿಟ್ಟು ನೆಕ್ಸ್ಟ್ ಏನಿದೆ ಅದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತೀನಿ. ಪ್ರಯತ್ನ ಮಾಡಿಲ್ಲ ಅಂದರೆ ದಯವಿಟ್ಟು ಇನ್ನೊಮ್ಮೆ ಶುರು ಮಾಡಿ, ಇನ್ನೊಮ್ಮೆ ಪ್ರಯತ್ನ ಕೊಟ್ಟು ಅದಕ್ಕೆ 100% ಎಫರ್ಟ್ಸ್ ಕೊಟ್ಟರೆ ಡೆಫಿನೆಟ್ಲಿ ಆಗೇ ಆಗತ್ತೆ. ಆಲ್ ರೈಟ್, ಸೊ ಇದು ನಿಮ್ಮ ಜನರಲ್ ರೀಡಿಂಗ್ ಆಗಿರುತ್ತೆ. I am sorry it is not a straightforward yes or no, but ಕಾರ್ಡ್ಸಲ್ಲಿ ಏನು ಬರುತ್ತೆ ನಾನು ಅದನ್ನೇ ಹೇಳಬೇಕಾಗತ್ತೆ. ಕಾರ್ಡ್ಸಲ್ಲಿ ಬಂದಿರೋ ಮೀನಿಂಗ್ ನಾನು ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೆನಪಿರಲಿ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಾನು ಆದಷ್ಟು ಮೆಸೇಜಸ್ನ ಜನರಲ್ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಇದು ನಿಮ್ಮ ಕರಿಯರ್ ರಿಲೇಟೆಡ್ ಇರ್ಬೋದು, ಇದು ರಿಲೇಷನ್ಶಿಪ್ ರಿಲೇಟೆಡ್ ಇರ್ಬೋದು, ಅಥವಾ ಹೆಲ್ತ್ ವೈಸ್ ಇರ್ಬೋದು, ಯಾವುದೇ ಪ್ರಶ್ನೆ ನೀವು ಕೇಳಿದ್ರು ಇದು ಸೇಮ್ ಮೀನಿಂಗ್ ಅಪ್ಲಿಕಬಲ್ ಆಗುತ್ತೆ. ಸೊ ನಿಮ್ಮ ನಿಮ್ಮ ಒಂದು ಏನು ಹೇಳ್ತಾರೆ ಲೈಫ್ ಪ್ರಾಬ್ಲಮಿಗೆ ಅಥವಾ ಕ್ವೆಶನಿಗೆ ಇದನ್ನು ನೀವು ರೆಸನೇಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೇನಾದರೂ ಇದ್ರ ಮೇಲೂ ಕೂಡ ಇನ್ ಡೆಪ್ತ್ ರೀಡಿಂಗ್ ಬೇಕು ಅಥವಾ ಇನ್ ಡೀಟೇಲ್ ರೀಡಿಂಗ್ ಬೇಕು ಅಂದರೆ ದಯವಿಟ್ಟು IG ಪೇಜಲ್ಲಿ ಒಂದು ಪರ್ಸನಲ್ ರೀಡಿಂಗ್ನ ಬುಕ್ ಮಾಡ್ಕೊಳ್ಳಿ, and that will be the best option. ನಿಮಗೆ ನಾನು ಡೀಟೇಲ್ ಆಗಿ ರೀಡಿಂಗ್ ಕೊಡ್ಬೋದು. Okay, so thank you so much group number 1. ಈಗ ಗ್ರೂಪ್ ನಂಬರ್ 2 ಕಡೆ ಹೋಗೋಣ. ಯಾರೆಲ್ಲ ಗ್ರೂಪ್ 2 ಸೆಲೆಕ್ಟ್ ಮಾಡಿದ್ರು ನಿಮಗೆ ಬರ್ತಿರುವಂಥ ಕಾರ್ಡ್ let go ಅಂತ ಹೇಳ್ತಿದೆ. ಹಾಗೆ ಟ್ಯಾರೋ ಕಡೆಯಿಂದ ಬರ್ತಿರುವಂಥ ಕಾರ್ಡ್ ಏಸ್ ಆಫ್ ಪೆಂಟಿಕಲ್ಸ್ ಅಂತ ಬರ್ತಿದೆ. ಬ್ಯೂಟಿಫುಲ್. ಸೊ ಇದರ ಅರ್ಥ ತಿಳ್ಕೊಳ್ಳೋಣ. So Ace of Pentacles straight forward ಆಗಿ ಹೇಳಬೇಕು ಅಂದರೆ it's a yes card. Okay, ಇದರ ಜೊತೆಗೆ let go ಅಂತ ಬಂದಿದೆ. ಸೊ ಯಾರೆಲ್ಲ ಗ್ರೂಪ್ 2 ಸೆಲೆಕ್ಟ್ ಮಾಡ್ಕೊಂಡಿದ್ರು, ಫಸ್ಟ್ ಆಫ್ ಆಲ್ ಏನಾದರೂ ಅನ್ವಾಂಟೆಡ್ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅಥವಾ ಲೈಕ್ ಕೆಲವೊಂದು ವಿಷಯಗಳು ಹೀಗೇ ಇರಬೇಕು, ಅದರ ಔಟ್ಕಮ್ ಹೀಗೇ ಇರಬೇಕು, ಅದರ ಪ್ರಾಫಿಟ್ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನೀವೇನಾದರೂ ಇದ್ದರೆ ದಯವಿಟ್ಟು ಅದನ್ನು ಸ್ವಲ್ಪ ಬದಲಾಯಿಸ್ಕೊಳ್ಳಿ and wait for the unexpected in a positive way. Okay, so ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಚೆನ್ನಾಗಿ ರಿಸಲ್ಟ್ಸ್ ಬರುತ್ತೆ, ಅನ್ಎಕ್ಸ್ಪೆಕ್ಟೆಡ್ಲಿ ಅದು ಪಾಸಿಟಿವ್ ಆಗಿರುತ್ತೆ. It's a yes. Okay, and ಯಾರೆಲ್ಲ 2 ಸೆಲೆಕ್ಟ್ ಮಾಡಿದ್ರ ಗ್ರೂಪ್ 2 ಮೆಜಾರಿಟಿ ಇದು ದುಡ್ಡು, ಕಾಸು ಅಥವಾ ಕೆಲಸ, ಪ್ರಮೋಷನ್ ಅಥವಾ ಸ್ಯಾಲರಿ ಹೈಕ್ ಇರ್ಬೋದು, ಈ ರೀತಿಯಾದ ಒಂದು ಪ್ರಶ್ನೆಗಳೇ ಜಾಸ್ತಿ ಆಗಿರುತ್ತೆ. ದಯವಿಟ್ಟು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ನಿಮಗೆ ಇದು ರೆಸನೇಟ್ ಆಯಿತಾ ಅಂತ. ಯಾಕಂದರೆ ಪೆಂಟಿಕಲ್ಸ್ ಅಂತ ಬಂದರೆ ಅದು ದುಡ್ಡು, ಕಾಸು ಅಥವಾ ಹೊಸ ಬಿಸ್ನೆಸ್ ಇರಬಹುದು. ಸೊ ನೀವೇನಾದರೂ ಕ್ವೆಶನ್ ಕೇಳಿದರೆ ಏನೋ ನಾನು ಹೊಸ ಬಿಸ್ನೆಸ್ ಶುರು ಮಾಡಬಹುದಾ ಅಂತ, ಅದಕ್ಕೆ ಎಸ್ ಅಂತ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋ ಕೆಲಸಗಳೇನೆಂದರೆ let go of unwanted expectation. So ಏನಾದರೂ ಒಂದು ಅನ್ವಾಂಟೆಡ್ ಎಕ್ಸ್ಪೆಕ್ಟೇಷನ್ಸ್ ಇರ್ಬೋದು ಅಥವಾ ಒಂದು ಬ್ಲೂ ಪ್ರಿಂಟ್ ಹಾಕೊಂಡ್ಬಿಟ್ಟಿರ್ತೀರ ತಲೆಯಲ್ಲಿ, ಇದು ಹೀಗೀಗೆ ಆಗಬೇಕು, ಸ್ಟೆಪ್ 1 2 3 4. ಸೊ ಸಮ್ಟೈಮ್ಸ್ ಅದರಲ್ಲಿ ಒಂದು ಸ್ವಲ್ಪ ಏರುಪೇರು ಆಗುತ್ತೆ, ಅದನ್ನು ನೀವು ಆಕ್ಸೆಪ್ಟ್ ಮಾಡಬೇಕಾಗತ್ತೆ. ಅಥವಾ ಅದನ್ನು ನೀವು ಅರೆ ನಂದು ಬಿಸ್ನೆಸ್ ಫೇಲ್ ಆಗೋಯ್ತು ಅಥವಾ ನನ್ನ ಪ್ಲ್ಯಾನ್ ವರ್ಕೌಟ್ ಆಗಿಲ್ಲ ಅಂದರೆ ಅದು ಏನೋ ಲೈಕ್ ಫೂಲಿಶ್ನೆಸ್ ಆಗುತ್ತೆ. So just wait, have patience and ಒಂದು ನಂಬಿಕೆ ಇರಲಿ that universe ನಿಮಗೆ ಎಲ್ಲ ರೀತಿಯಾದ ಒಂದು ಸಪೋರ್ಟ್ ಮಾಡ್ತಾ ಇದೆ. ನೀವು ಏನೇನು ಅಂದ್ಕೊಂಡಿದ್ರು ಎಲ್ಲನೂ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ. ಇದು ಒಂದು ಒಳ್ಳೆ ಟೈಮ್ ಆಗಿರುತ್ತೆ. ಸೊ ಗ್ರೂಪ್ 2 ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಗೋ ಅಹೆಡ್, ನಿಮ್ಮ ಪ್ಲ್ಯಾನ್ಸ್ ಜೊತೆಗೆ ಮುಂದುವರಿರಿ. ಯಾವುದೇ ರೀತಿಯಾದ ಹೈ ಎಕ್ಸ್ಪೆಕ್ಟೇಷನ್ಸ್ ಅಥವಾ ಅನ್ವಾಂಟೆಡ್ ಎಕ್ಸ್ಪೆಕ್ಟೇಷನ್ಸ್ ಬೇಡ, ಪ್ರಾಕ್ಟಿಕಲ್ ಆಗಿ ಮುಂದುವರಿರಿ. ಏನು ಬರುತ್ತೋ ಅದನ್ನು ಪಾಸಿಟಿವ್ ಆಗಿ ಸ್ವೀಕರಿಸಿ ಅಂತ ಹೇಳ್ತಾ ನಿಮಗೆ ಸ್ಟ್ರೇಟ್ ಫಾರ್ವರ್ಡ್ ಆನ್ಸರ್ ಕೊಟ್ಟಿದ್ದೀನಿ. ಇದರ ಏನೋ ಎಸ್ ಆರ್ ನೋ ರೀಡಿಂಗಲ್ಲಿ it's a yes. Okay, because Ace of Pentacles ಬಂದಿದೆ. ಆ್ಯಂಡ್ ಡೆಫಿನೆಟ್ಲಿ ಯಾರೆಲ್ಲ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅಥವಾ ಕರಿಯರ್ ಚೇಂಜ್ ಮಾಡಬೇಕು ಅಂತ ಈ ಪ್ರಶ್ನೆ ಕೇಳಿದರೆ it's a definitely green signal ಕೊಡ್ತಾ ಇದೆ ಯೂನಿವರ್ಸ್. ಓಕೆ, ಸೊ ನೆನಪಿರಲಿ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಆದಷ್ಟು ಜನರಲ್ ಆಗಿ ನಾನು ನಿಮಗೆ ರೀಡಿಂಗ್ ಕೊಡ್ತಾ ಇದ್ದೀನಿ. ಕೆಲವರು ಇದನ್ನು ಲವ್ ರಿಲೇಷನ್ಶಿಪ್ ಅಥವಾ ಏನೋ ಒಂದು ಮದುವೆ ರಿಲೇಟೆಡ್ ಕೂಡ ಕೇಳಿರ್ಬೋದು, ಅವರಿಗೂ ಕೂಡ ಎಸ್ ಆಗಿರುತ್ತೆ.
ನೆನಪಿರಲಿ, ನಿಮಗೇನಾದರೂ ಇನ್ ಡೆಪ್ತ್ ಅಥವಾ ಇನ್ ಡೀಟೇಲ್ ರೀಡಿಂಗ್ ಬೇಕಂದರೆ the best option is ನೀವು IG ಪೇಜಲ್ಲಿ ಕಾಂಟ್ಯಾಕ್ಟ್ ಮಾಡಿ ನನ್ನ, ಹಾಗೂ ಪರ್ಸ್ನಲ್ ರೀಡಿಂಗ್ ಬುಕ್ ಮಾಡಿಕೊಂಡ್ರೆ ಬೆಸ್ಟ್ ಆಗಿರುತ್ತೆ. ಓಕೆನಾ? So thank you so much group number 2. ನಾವು will move on to group number 3. So group 3 ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರ, ನಿಮ್ಮ ಕಾರ್ಡ್ ಬಂದು don't stop ಅಂತ ಬರ್ತಾ ಇದೆ. ಆಲ್ ರೈಟ್, ಹಾಗೆ ಇಲ್ಲಿ ಟ್ಯಾರೋ ಕಾರ್ಡ್ ಕಡೆಯಿಂದ ಬರ್ತಿರೋದು ಓಕೆ, 5 ಆಫ್ ಕಪ್ಸ್ ಅಂತ ಬಂದಿದೆ. All right, so don't stop plus 5 of cups, ಇದರ ಮೀನಿಂಗ್ ಈಗ ತಿಳ್ಕೊಳ್ಳೋಣ. ಸೊ ಗ್ರೂಪ್ 3 ಸ್ಟ್ರೇಟ್ ಫಾರ್ವರ್ಡ್ ಆಗಿ ಎಸ್ ಆರ್ ನೋ ಅಂತ ಕೇಳ್ತಿದ್ರೆ, ಅನ್ಫಾರ್ಚುನೇಟ್ಲಿ ಇದು ಟೆಂಪ್ರವರಿ ನೋ ಆಗಿರುತ್ತೆ. ನೀವು ಎಲ್ಲಿ ತನಕ ನೆಗೆಟಿವ್ ಥಿಂಕಿಂಗ್ನ ಬಿಡಲ್ವೋ ಅಲ್ಲಿ ತನಕ ನಿಮ್ಮ ಪ್ರಶ್ನೆಗಳಿಗೆ ನೋ ಅಂತ ಬರ್ತಾ ಇದೆ. ಸೊ 5 ಆಫ್ ಕಪ್ಸ್ ಯೂಶ್ವಲಿ ತುಂಬಾ ಒಂದು ಏನು ಹೇಳ್ತಾರೆ, ನೆಗೆಟಿವ್ ಕಾರ್ಡ್ ಅಂತ ಅಲ್ಲ, ಬಟ್ ಸ್ಯಾಡ್, ಡಿಪ್ರೆಸ್ಡ್ ಅಥವಾ ತುಂಬಾ ನೆಗೆಟಿವ್ ಥಿಂಕಿಂಗ್ ಬಗ್ಗೆ ಅದು ಮಾತಾಡುತ್ತೆ. ಸೊ ಯಾರೆಲ್ಲ ಗ್ರೂಪ್ 3 ಸೆಲೆಕ್ಟ್ ಮಾಡ್ಕೊಂಡಿದ್ರು, ಎಲ್ಲೋ ನಿಮ್ಮ ಉತ್ತರ ಯೂನಿವರ್ಸ್ ಕಡೆಯಿಂದ ನೋ ಬರ್ತಾ ಇದೆ. Because universe is saying ತುಂಬಾ ನೆಗೆಟಿವ್ ಕಡೆ ನೀವು ಗಮನ ಕೊಡ್ತಿದ್ದೀರಾ, ತುಂಬಾ ನೆಗೆಟಿವ್ ಥಾಟ್ಸಲ್ಲಿ ಇನ್ವಾಲ್ವ್ ಆಗ್ತಿದ್ದೀರಾ, ಹಾಗಾಗಿ ನಿಮ್ಮ ಆನ್ಸರ್ ನೋ ಅಂತ ಬರ್ತಿದೆ. So not like a permanent no, but temporary ನಿಮ್ಮ ಎನರ್ಜಿ ಶಿಫ್ಟ್ ಆಗೋ ತನಕ it is a no. Okay, so don't stop. Like ಏನೋ ಒಂದು ಕೆಲಸ ನಿಮ್ಮ ಕೈ ಹತ್ತಲಿಲ್ಲ ಅಥವಾ ಯಾವುದೋ ಒಂದಲ್ಲಿ ಚಿಕ್ಕ ಲಾಸ್ ಆಯಿತು, ಏನೋ ಒಂದು ಸರಿ ಹೋಗಿಲ್ಲ ಅಂತ ಹೇಳಿಬಿಟ್ಟು ಜಸ್ಟ್ ಅದನ್ನು ಕ್ವಿಟ್ ಮಾಡಿ, ಇಲ್ಲ ನನ್ನ ಕೈಲಿ ಆಗೋದೇ ಇಲ್ಲ, ಇದು ನನಗೆ ಆಗಿ ಬರಲ್ಲ ಅಂತ ಹೇಳಿ ಸ್ಟಾಪ್ ಮಾಡಿಬಿಟ್ರೆ that is not the way, ಆಯಿತಾ? ಸೊ ಅಲ್ಲಿ ನಿಮ್ಮ ಒಂದು ಮೋಟಿವೇಶನ್ ಕಮ್ಮಿ ಆಗುತ್ತೆ, ಅಲ್ಲಿಂದ ಒಂದು ನೆಗೆಟಿವ್ ಥಾಟ್ಸ್ ಶುರು ಆಗುತ್ತೆ. ಸೊ ಹಾಗಾಗಿ ಏಂಜಲ್ಸ್ ಕಡೆಯಿಂದ ಕೂಡ ಬರ್ತಿರುವಂಥದ್ದು don't stop at, do not stop at what you are doing. Continue ಮಾಡಿ, ಆ ನೆಗೆಟಿವ್ ಥಾಟ್ಸ್ ಬೇಡ. ಏನಕ್ಕೆ ಫೇಲ್ಯೂರ್ ಆಯಿತು ಅಥವಾ ಏನಕ್ಕೆ ಅಲ್ಲಿ ಒಂದು ಎಡವಿದ್ರಿ, ಅದರ ಒಂದು ಚಿಕ್ಕ ರಿಸರ್ಚ್ ಮಾಡಿ, ಏನಕ್ಕೆ ಅನಾಲಿಸಿಸ್ ಮಾಡಿ, ಅದ್ರ ಮೇಲೆ ಯೋಚನೆ ಮಾಡಿ, ನಂತರ ಏನೋ like try to rectify it, ಅದನ್ನು ಕರೆಕ್ಟ್ ಮಾಡಿ ಮುಂದುವರಿಯೋಕ್ಕೆ ಪ್ರಯತ್ನ ಪಡಿ. But time being as of now answer no ಆಗಿರುತ್ತೆ ನಿಮ್ಮ ಪ್ರಶ್ನೆಗೆ. ಓಕೆ, ಇದು ದುಡ್ಡು ಕಾಸಿರ್ಬೋದು ಅಥವಾ ರಿಲೇಷನ್ಶಿಪ್ ಇರ್ಬೋದು ಅಥವಾ ಹೆಲ್ತ್ ರಿಲೇಟೆಡ್ ಇರ್ಬೋದು, ಟೆಂಪರಲಿ ನೋ ಆಗಿರುತ್ತೆ. ಕಪ್ಸ್ ಬಂದಿರೋದ್ರಿಂದ ನಾನು ಹೆಚ್ಚಾಗಿ ಯಾರೆಲ್ಲ ಗ್ರೂಪ್ 3 ಸೆಲೆಕ್ಟ್ ಮಾಡಿದ್ದೀರಾ, ನನಗೆ ಹೆಚ್ಚಾಗಿ ಅನ್ನಿಸ್ತಿರೋದು ಇದು ಲವ್ ರಿಲೇಟೆಡ್, ಮ್ಯಾರೇಜ್ ರಿಲೇಟೆಡ್, ಸ್ವಲ್ಪ ಫೀಲಿಂಗ್ಸ್ ರಿಲೇಟೆಡ್, ಇಮೋಷನ್ಸ್ ರಿಲೇಟೆಡ್ ಆಗಿರುತ್ತೆ. ರೀಸನ್ ಬೀಯಿಂಗ್ ಇಲ್ಲಿ ಕಪ್ಸ್ ಅಂತ ಬಂದಿದೆ. ಹಾಗೆ ನೀವು ಆ ಕಾರ್ಡ್ನ ನೋಡಿದ್ರೆ ಕೂಡ ಗೊತ್ತಾಗತ್ತೆ, ಅದರಲ್ಲಿ 5 ಕಪ್ಸ್ ಇದೆ, ಅದರಲ್ಲಿ 3 ಕಪ್ಪು ಅದು ಸ್ಪಿಲ್ ಆಗಿರೋದ್ರಿಂದ ಆ ವ್ಯಕ್ತಿ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾನೆ. ಸೊ ಎಲ್ಲೋ ನಿಮ್ಮ ಪಾಸ್ಟ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ನಡೆದು ಹೋಗಿರೋದು, ಕಳೆದು ಹೋಗಿರುವ ಅಂತ ಒಂದು ವಿಷಯದ ಬಗ್ಗೆ ತುಂಬಾ ಯೋಚನೆ ಮಾಡ್ಕೊಂಡು ತಲೆ ಕೆಡಿಸ್ಕೊಂಡಿದ್ದೀರಾ. ಬಟ್ ಸ್ಟಿಲ್ ನಿಮ್ಮ ಹತ್ರನೂ ಕೂಡ ಕೆಲವೊಂದು ಪಾಸಿಟಿವ್ ವಿಷಯಗಳಿದೆ, ಸನ್ನಿವೇಶಗಳು ಬರ್ತಿದೆ, ಬಟ್ ಅದನ್ನು ನೀವು ಇಗ್ನೋರ್ ಮಾಡಿ ಪಾಸ್ಟಲ್ಲೇ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ ಅಂತ ಬರ್ತಾ ಇದೆ. ಸೊ ಆ ಒಂದು ಪ್ಯಾಟರ್ನ ಚೇಂಜ್ ಮಾಡಿ, ಥಿಂಕಿಂಗ್ ಪ್ಯಾಟರ್ನ ಎಲ್ಲ ಸರಿ ಹೋಗುತ್ತೆ. It's a temporary no for group 3. Okay, so general reading ಆಗಿರುತ್ತೆ. ಸೊ ಮೆಸೇಜ್ನ ಜನರಲ್ ರೀತಿಯಲ್ಲಿ ಕೊಟ್ಟಿದ್ದೀನಿ. ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು IG ಪೇಜಲ್ಲಿ ನೀವು ನನ್ನ ಕನೆಕ್ಟ್ ಮಾಡ್ಬೋದು.
ಮೆಸೇಜ್ ಮಾಡಿ, DM ಮಾಡಿ, ಹಾಗೆ ಪರ್ಸ್ನಲ್ ರೀಡಿಂಗ್ನ ಬುಕ್ ಮಾಡ್ಕೊಳ್ಳಿ. All right, so thank you so much group 3. ಈಗ ಗ್ರೂಪ್ 4 ಕಡೆ ಹೋಗೋಣ. ಯಾರೆಲ್ಲ ಗ್ರೂಪ್ 4 ಸೆಲೆಕ್ಟ್ ಮಾಡ್ಕೊಂಡಿದ್ರು ಈ ಮೆಸೇಜ್ ನಿಮಗೋಸ್ಕರ. ಫಸ್ಟ್ ಕಾರ್ಡ್ ರಿಕವರಿ ಅಂತ ಬರ್ತಾ ಇದೆ ಏಂಜಲ್ಸ್ ಕಡೆಯಿಂದ. ಹಾಗೆ ಎರಡನೇ ಕಾರ್ಡ್ ಟ್ಯಾರೋ ಕಾರ್ಡ್ ಏನು ಬರ್ತಿದೆ ನೋಡೋಣ. ಎರಡನೇ ಕಾರ್ಡ್ ಬರ್ತಿರೋದು ಏಸ್ ಆಫ್ ವಾಂಡ್ಸ್ ಅಂತ ಬರ್ತಾ ಇದೆ. Beautiful beautiful cards. So straight ಫಾರ್ವರ್ಡಾಗಿ ಹೇಳಬೇಕಂದ್ರೆ ಗ್ರೂಪ್ 4 ನಿಮ್ಮ ಎಸ್ ಆರ್ ನೋ ಪ್ರಶ್ನೆಗೆ ಬರ್ತಿರುವಂಥ ಉತ್ತರ yes. It's a strong yes and beautiful. I am happy because ನಾನು ಕೂಡ ಗ್ರೂಪ್ 4 ಸೆಲೆಕ್ಟ್ ಮಾಡ್ಕೊಂಡಿದ್ದೆ ನನ್ನ ಒಂದು ಪ್ರಶ್ನೆಗೆ, and I am really happy yes ಅಂತ ಬಂದಿದೆ. ಸೊ ಏಸ್ ಆಫ್ ವಾನ್ಸ್ ಅಂತ ಬಂದಿದೆ. ಸೊ ಬೇಸಿಕಲಿ ಒಂದು ನ್ಯೂ ಬಿಗಿನಿಂಗ್, ಒಂದು ಏನು ಹೇಳ್ತಾರೆ, ಒಳ್ಳೆ ಎನರ್ಜಿ, ಪಾಸಿಟಿವ್ ಎನರ್ಜಿ, ಎಂತೂಸಿಯಾಸ್ಟಿಕ್ ಆಗಿ ಅಥವಾ ಒಂದು ಇನ್ಸ್ಪೈರಿಂಗ್ ಎನರ್ಜಿ ನಿಮ್ಮ ಹತ್ರ ಇದೆ. ಆ್ಯಂಡ್ ಏನೋ ಒಂದು ಕೆಲಸ ಶುರು ಮಾಡಬೇಕು ಅಂತ ಇದ್ದೀರಾ, ಹೊಸ ಪ್ರಾಜೆಕ್ಟ್ ಶುರು ಮಾಡಬೇಕು ಅಂತ ಇದ್ದೀರಾ, ಅಥವಾ ಒಂದು ಪ್ರಮೋಷನ್ಗೆ ವೇಟ್ ಮಾಡ್ತಿರಬಹುದು, ಒಂದು ಜಾಬ್ ಚೇಂಜ್ ಇರ್ಬೋದು. It is a strong strong yes. All right. And ಮದುವೆ ರಿಲೇಟೆಡ್ ಆಗಿರ್ಬೋದು, proposals, anything related to new beginnings, it's a strong yes. And ಯಾರೆಲ್ಲ ಮಕ್ಕಳು ಮಾಡ್ಕೊಳ್ಬೇಕು ಅಂತ ಯಾರಾದರೂ ಈ ಪ್ರಶ್ನೆ ಕೇಳಿದರೆ, ಹೌದು ಈ ವರ್ಷದಲ್ಲಿ 2024ರಲ್ಲಿ will I be able to conceive a child ಅಂದರೆ this is a beautiful sign that yes ಅಂತ ಬರ್ತಿದೆ. ಸೊ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ದಟ್ ನೀವು ಏನು ಕಾರ್ಡ್ನ ಚೂಸ್ ಮಾಡಿದ್ರಿ ಆ್ಯಂಡ್ ಅದ್ರ ಪ್ರಶ್ನೆ ಹಾಗೂ ಉತ್ತರ ರೆಸನೇಟ್ ಆಯಿತಾ ಅಂತ. ಆ್ಯಂಡ್ ರಿಕವರಿ ಅಂತ ಕೂಡ ಬಂದಿದೆ. ಸೊ ಮೀನಿಂಗ್ ಕೆಲವೊಂದು ಏನು ಹೇಳ್ತಾರೆ, ಪಾಸ್ಟ್ ಎಕ್ಸ್ಪೀರಿಯನ್ಸಸ್ಸಿಂದ ನೀವೊಂದು ಕೆಲವೊಂದು ಲೆಸನ್ಸ್ನ ಕಲ್ತಿದ್ದೀರಾ, ಲೈಫ್ ಲೆಸನ್ಸ್ನ, ಅದನ್ನು ನೀವು ತಲೆಯಲ್ಲಿ ಇಟ್ಕೊಂಡು ಮುಂದುವರಿರಿ. ಸೊ ಸಡನ್ನಾಗಿ ಎಸ್ ಅಂತ ಬಂದಿದೆ ಅಂದ್ಬಿಟ್ಟು ದುಡುಕಿ ನಿರ್ಧಾರಗಳನ್ನ ತಗೊಳ್ಬೇಡಿ. ನೀವು ಮಾಡಬೇಕಾಗಿರುವಂಥ ನಿರ್ಧಾರಗಳನ್ನ ಲಾಜಿಕಲಿ ತಗೊಳ್ಳಿ ನಿರ್ಧಾರಗಳನ್ನ. ಅದಕ್ಕೆ ಬೇಕಾಗಿರುವಂಥ ಒಂದು ರಿಸರ್ಚ್ ಇರ್ಬೋದು, ಏನು ಹೇಳ್ತಾರೆ R&D ಇರ್ಬೋದು. ಅಂದರೆ ಯಾವುದೋ ಒಂದು ಪ್ರಾಜೆಕ್ಟ್ ಕೈ ಹಾಕ್ತಿದ್ದೀರಾ, ಅದ್ರ ಮೇಲೆ ಸ್ವಲ್ಪ ರಿಸರ್ಚ್ ಮಾಡಿ, ಏನು ಎತ್ತ, ಅದ್ರಲ್ಲಿ ಪ್ರಾಫಿಟ್ ಹೇಗೆ, ಲಾಸ್ ಹೇಗೆ, ಇದನ್ನೆಲ್ಲ ತಿಳ್ಕೊಂಡು ಮುಂದುವರಿರಿ. ಡೆಫಿನೆಟ್ಲಿ ಇನ್ನೂ ಪಾಸಿಟಿವ್ ಆಗಿ ರಿಸಲ್ಟ್ಸ್ ಬರ್ತಾ ಹೋಗುತ್ತೆ ಅಂತ ಹೇಳ್ತೀನಿ. Group 4 very very nice card, recovery ಅಂತ ಇದೆ. ಸೊ ಇನ್ಸ್ಪೈಟ್ ಅದು ದುಡ್ಡು ಕಾಸಲ್ಲಿರ್ಬೋದು ಅಥವಾ ಈವನ್ ಸ್ಪಿರಿಚುವಲಿ ಇರ್ಬೋದು, ಮೆಂಟಲಿ ಇರ್ಬೋದು, ಕೆಲವೊಂದು ವಿಷಯಗಳು ನಿಮ್ಮನ್ನ ಕುಗ್ಸಿದ್ರೆ ದಯವಿಟ್ಟು ಸ್ವಲ್ಪ ಟೈಮ್ ತಗೊಂಡು ಅದನ್ನು ಹೀಲ್ ಆಗಿ ಆ ನಂತರ ಒಂದು ಪಾಸಿಟಿವ್ ಎನರ್ಜಿಗೆ ಸ್ವಿಚ್ ಆಗಿ ನೀವೇನಾದರೂ ಹೊಸದಾಗಿ ಶುರು ಮಾಡಬೇಕು ಅಂತ ಇದ್ದರೆ this is the right time. Okay, 2024 definitely beautiful energy ಇದೆ ಓವರಾಲ್ ಆಗಿ. ಆ್ಯಂಡ್ ರಿಕವರಿ ಪ್ಲಸ್ ಏನು ಹೇಳ್ತಾರೆ ನ್ಯೂ ಬಿಗಿನಿಂಗ್ ಅಂತ ಬಂದಾಗ it's a new chapter all together. Okay, ಹಳೇದೆಲ್ಲ ಮುಗೀತು, ಇದು ಹೊಸ ಚಾಪ್ಟರ್ ಶುರು ಆಗ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಕ್ಲಿಯರ್ ಕಟ್ ಮೆಸೇಜ್ ಬರ್ತಾ ಇದೆ ಯೂನಿವರ್ಸ್ ಕಡೆಯಿಂದ. All right, so thank you so much group number 4. ನೆನಪಿರಲಿ, ಇದು ಜನರಲ್ ರೀಡಿಂಗ್, ಹಾಗಾಗಿ ಮೆಸೇಜ್ನ ತುಂಬ ಜನರಲ್ ಆಗಿ ಕೊಟ್ಟಿದ್ದೀನಿ. ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ IG ಪೇಜಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಆಲ್ ರೈಟ್, ಸೊ ಇದು ನನ್ನ IG page details. Thank you so much group number 4. ಈಗ ಗ್ರೂಪ್ 5 ಕಡೆ ಹೋಗೋಣ. ಯಾರೆಲ್ಲ ಗ್ರೂಪ್ 5 ಸೆಲೆಕ್ಟ್ ಮಾಡ್ಕೊಂಡಿದ್ರು ನಿಮ್ಮ ಕಾರ್ಡ್ ಇದಾಗಿರುತ್ತೆ. ನೋ ಅಂತ ಬರ್ತಾ ಇದೆ. All right, it's a very straight forward no. ಹಾಗೆ ಟ್ಯಾರೋ ಕಡೆಯಲ್ಲಿ ನೋಡೋಣ ಏನು ಉತ್ತರ ಬರ್ತಿದೆ.
ಟೂ ಆಫ್ ವಾಂಡ್ಸ್ ಅಂತ ಬರ್ತಾ ಇದೆ. Okay, so group number 5, first of all apologies. ನೀವೇನಾದರೂ ತುಂಬ ಹೈ ಹೋಪ್ಸ್ ಇಟ್ಕೊಂಡು ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರೆ I am really sorry, but message universe ಕಡೆಯಿಂದ ತುಂಬಾ ಕ್ಲಿಯರ್ ಆಗಿದೆ. ಟೂ ಆಫ್ ವಾಂಡ್ಸ್ ಜೊತೆಗೆ ಇದರ ಮೀನಿಂಗ್ ಈಗ ತಿಳ್ಕೊಳ್ಳೋಣ. ಸೊ ಟೂ ಆಫ್ ವಾಂಡ್ಸ್ ಜೊತೆಗೆ ಬಂದಿರೋದ್ರಿಂದ, ನೋ ಕೂಡ ಬಂದಿರೋದ್ರಿಂದ it's a mixed feeling. Okay, so usually two of wands single ಆಗಿ ಬಂದರೆ ಅದು ಎಸ್ ಅಂತ ಹೇಳ್ತೀವಿ, ಬಟ್ ಇಲ್ಲಿ ಏಂಜಲ್ಸ್ ಕಡೆಯಿಂದ ಸ್ಟ್ರೇಟ್ ಫಾರ್ವರ್ಡ್ ಆಗಿ ನೋ ಅಂತ ಬರ್ತಿದೆ. ಹಾಗೆ ಯಾರೆಲ್ಲ ಗ್ರೂಪ್ 5 ಸೆಲೆಕ್ಟ್ ಮಾಡ್ಕೊಂಡಿದ್ರು, ನನ್ನ ಇಂಟ್ಯೂಟಿವ್ ಪ್ರಕಾರ ಬರ್ತಿರುವಂಥ ಮೆಸೇಜ್ ಕೆಲವೊಂದು ಎರಡು ಆಪ್ಷನ್ಸ್ ಇರುತ್ತೆ ನಿಮಗೆ. ಯಾರೆಲ್ಲ ಇದು 5 ಸೆಲೆಕ್ಟ್ ಮಾಡಿದ್ರು, ಸೊ ಮೇ ಬಿ ನಿಮಗೆ ಎರಡು ಆಪ್ಷನ್ಸ್ ಇರ್ಬೋದು, ಈ ಪಾತ ಆ ಪಾತ, ಅಥವಾ ನಾನು ಇದನ್ನು ಚೂಸ್ ಮಾಡಲಾ ಅದನ್ನು ಚೂಸ್ ಮಾಡಲಾ. ಕೆಲವೊಬ್ಬರು ವೀಸಾ ಅಥವಾ ಟ್ರಾವೆಲ್ ರಿಲೇಟೆಡ್ ಇರ್ಬೋದು, ನಾನು ಅಬ್ರಾಡ್ಗೆ ಹೋಗ್ತೀನ, ಓವರ್ಸೀಸಲ್ಲಿ ಟ್ರಾವೆಲ್ ಮಾಡ್ತೀನ ಅಂತ ಕೇಳುವಂಥ ಪ್ರಶ್ನೆಗಳು ಗ್ರೂಪ್ 5 ಅವರದ್ದಾಗಿರುತ್ತೆ. ಎಲ್ಲೋ ಇಲ್ಲೊಂದು ರೆಸ್ಟ್ಲೆಸ್ನೆಸ್ ಇದೆ, ಎಲ್ಲೋ ಒಂದು ಅಸಮಾಧಾನ ಗ್ರೂಪ್ 5ಅಲ್ಲಿದೆ. ಕೆಲವೊಂದು ವಿಷಯಗಳನ್ನ ನೀವು ಫಸ್ಟ್ ಸಾರ್ಟ್ ಔಟ್ ಮಾಡಿಕೊಂಡು ಆ ನಂತರ ನೀವು ಈ ಚಾಯ್ಸಸ್ನ ಮಾಡಬೇಕಾಗತ್ತೆ. ಎಲ್ಲೋ ಯೂನಿವರ್ಸ್ ಹೇಳ್ತಿದೆ ದಟ್ ನೀವು ಎಲ್ಲೋ ದುಡುಕಿ ಈ ಚಾಯ್ಸಸ್ಗೆ ಬಂದಿದ್ದೀರಾ, ದಟ್ ಅರೆ ಏನೋ ಒಂದು A or B, should I select A or B ಅಂತ ಒಂದು ಫ್ರಸ್ಟ್ರೇಷನಲ್ಲಿ ಬಂದಿರುವಂಥ ರೀತಿ ನನಗೆ ಇಲ್ಲಿ ಇಂಟ್ಯೂಟಿವ್ ಆಗಿ ಮೆಸೇಜ್ ಬರ್ತಾ ಇದೆ. ಸೊ ಹಾಗಾಗಿ ಯೂನಿವರ್ಸ್ ಕಡೆಯಿಂದ ಹೇಳ್ತಿದ್ದಾರೆ no, not the right time, first clear ಮಾಡ್ಕೊಳ್ಳಿ ಮೈಂಡ್ಸೆಟ್ನ. ಎ ಆರ್ ಬಿ ಎರಡರಲ್ಲೂ ಕೆಲವು ಅದರಲ್ಲಿ ಅದರದ್ದೇ ಆದ ಒಂದು ಪಾಸಿಟಿವ್ ನೆಗೆಟಿವ್ಸ್ ಇದೆ. ನೀವು ಇದನ್ನು ಇನ್ನೂ ಸ್ವಲ್ಪ ರಿಸರ್ಚ್ ಮಾಡಬೇಕಾಗತ್ತೆ, ಇನ್ನೂ ಸ್ವಲ್ಪ ಲಾಜಿಕಲ್ ಆಗಿ ಥಿಂಕ್ ಮಾಡಿ ಆ ನಂತರ maybe there could be a possibility of path C also, option C also. So right ನಾವು ಎರಡು ಆಪ್ಷನ್ಸ್ನು ಚೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ದಯವಿಟ್ಟು ಸ್ವಲ್ಪ ವೇಟ್ ಮಾಡಿ ಆ ನಂತರ ಮುಂದುವರಿರಿ ಅಂತ ಬರ್ತಾ ಇದೆ. ನೀವೇನಾದರೂ ಜಾಬ್ ರಿಲೇಟೆಡ್ ಏನೋ ಪ್ರಶ್ನೆಗಳು ಕೇಳಿದರೆ I would recommend ನಿಮಗೆ ಕ್ಲಿಯರ್ ಕಟ್ ಆನ್ಸರ್ ಸಿಕ್ಕಿಲ್ಲ ಅಂದರೆ ಮೇ ಬಿ ಲೈಕ್ ಸ್ಟಾರ್ಟಿಂಗ್ ಹೋಗಿ ಇನ್ನೊಂದು ಕಾರ್ಡ್ನ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಅಥವಾ ಕಳೆದ ತಿಂಗಳಲ್ಲಿ ನಾನು ಯಾವುದಾದ್ರೂ yes or no reading post ಮಾಡಿದರೆ ಅದನ್ನು ಕೂಡ ನೋಡಿ, ಯಾಕಂದರೆ ಅವೆಲ್ಲ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಬಟ್ ಇಲ್ಲಿ ಬರ್ತಿರೋದು it's a yes or no. ಒಂದು ಕಾರ್ಡ್ ಎಸ್ ಅಂತ ಹೇಳ್ತಿದೆ, ಒಂದು ಕಾರ್ಡ್ ನೋ ಅಂತ ಹೇಳ್ತಿದೆ, but it's a clear cut. ನನ್ನ ಪ್ರಕಾರ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಿದೆ, ಯಾವುದೇ ರೀತಿಯಾದ ಒಂದು ಡಿಸಿಷನ್ನ ತೊಗೊಳ್ಲಿಕ್ಕೆ ಹೋಗಬೇಡಿ. I know options ready ಇದೆ, ಬಟ್ ಇನ್ನೂ ಸ್ವಲ್ಪ ಆ ಆಪ್ಷನ್ಸ್ನ ನೀವು ಪರಿಶೀಲನೆ ಮಾಡಿ ಆ ನಂತರ ಡಿಸೈಡ್ ಮಾಡಿ ಅಂತ ಬರ್ತಾ ಇದೆ. ನೆನಪಿರಲಿ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಆದಷ್ಟು ಮೆಸೇಜ್ನ ಜನರಲ್ ರೀತಿಯಲ್ಲಿ ಕೊಟ್ಟಿದ್ದೀನಿ. ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ IG ಪೇಜಲ್ಲಿ ಕಾಂಟ್ಯಾಕ್ಟ್ ಮಾಡಿ. All right, so thank you so much group number 5. Group number 6 ಕಡೆ ಹೋಗೋಣ. ಗ್ರೂಪ್ 6 ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರಾ, ಪೀಸ್ಫುಲ್ ರೆಸೊಲ್ಯೂಷನ್ ಅಂತ ಬರ್ತಾ ಇದೆ. Thank you. ಹಾಗೆ ಟ್ಯಾರೋ ಕಡೆಯಿಂದ ಬರ್ತಿರುವಂಥ message Knight of Cups ಅಂತ ಬರ್ತಾ ಇದೆ. Very very nice sorted cards. So Knight of Cups ಅಂದರೆ ಒಂದು ಏನು ಹೇಳ್ತಾರೆ, ವಿಕ್ಟ್ರಿ ಅಥವಾ ಒಂದು ಪಾಸಿಟಿವ್ ಕಾರ್ಡ್, ಎಸ್ ಅಂತಲೇ ಹೇಳ್ಬೋದು. Peaceful resolution, again it's a positive card. So group 6 ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರ, ನಿಮ್ಮ ಪ್ರಶ್ನೆಗೆ ಎಸ್ ಆರ್ ನೋ ಅನ್ನೋ ಪ್ರಶ್ನೆಗೆ ಉತ್ತರ ಬಂದು ಎಸ್ ಆಗಿರುತ್ತೆ. ಯಾವುದೇ ರೀತಿಯಾದ ಒಂದು ಗೊಂದಲಗಳಿದ್ದರೆ, ಕನ್ಫ್ಯೂಷನ್ಸ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ, ಮಾತು ಬಿಟ್ಟಿದ್ರೆ ಅಥವಾ ಅವ್ರ ಕಾಂಟ್ಯಾಕ್ಟಲ್ಲಿ ಇಲ್ಲ ಅಂದರೆ, ಕೋರ್ಟ್ ಕಚೇರಿ ವಿಷಯಗಳಾಗಿದ್ದರೆ ಅದು ಪೀಸ್ಫುಲ್ಲಾಗಿ ರಿಸಾಲ್ವ್ ಆಗುತ್ತೆ. It's a win win situation ಅಂತ ಏನು ಹೇಳ್ತಾರೆ, ನಿಮ್ಮ ಇಬ್ಬರ ಪಾರ್ಟಿಗೂ ಬೇಜಾರಾಗಲ್ಲ, ಎಲ್ಲರಿಗೂ ಒಂದು ಕರೆಕ್ಟ್ ಆಗಿರುವಂಥ ಡಿಸಿಷನ್ ಏನೋ ಯೂನಿವರ್ಸ್ ಕೊಡ್ತಿದೆ. ಆ್ಯಂಡ್ ಇನ್ಫ್ಯಾಕ್ಟ್ ನಿಮಗೆ ಇಲ್ಲಿ ನನಗೆ ನೈಟ್ ಆಫ್ ಕಪ್ಸ್ ಬರ್ತಿರೋದ್ರಿಂದ ಇನ್ಫ್ಯಾಕ್ಟ್ ಅದು ನಿಮಗೇ ಮೋರ್ ಬೆನಿಫಿಷಿಯಲ್ ಆಗಿರುತ್ತೆ ಆ ಉತ್ತರ ಅಂತ ಹೇಳ್ತಾ ಇದ್ದೀನಿ. ಸೊ ಯಾವುದೇ ಒಂದು ರೀತಿಯಾದ ಒಂದು ಡಿಸಿಷನ್ಸ್ ತೊಗೊಳ್ಬೇಕು ಅಂದರೆ please go ahead and make that decision and victory will be yours. ಯಾಕಂದರೆ Knight of Cups represents victory. ಯಾವುದೋ ಒಂದು ಬ್ಯಾಟಲ್ ಫೀಲ್ಡಿಂದ ಆ ನೈಟ್ ಆಫ್ ಕಪ್ಸ್ ಬರ್ತಿರೋದು. ಸೊ ಯಾವುದೇ ಒಂದು ಡಿಸಿಷನ್ ನೀವೀಗ ತೊಗೊಳ್ಬೇಕು ಅಂದರೆ go ahead in that path and definitely victory will be yours. ಓಕೆನಾ? ಸೊ ಯಾವುದೇ ರೀತಿಯಾದ ಹಿಂಜರಿಕೆ ಬೇಡ. ಕ್ಲಿಯರ್ ಕಟ್ ಆನ್ಸರ್ ಬಂದ್ಬಿಟ್ಟಿದೆ ಗ್ರೂಪ್ 6 ಅವರಿಗೆ. ಆ್ಯಂಡ್ ಲವ್ ರಿಲೇಟೆಡ್ ಅಥವಾ ಮ್ಯಾರೇಜ್ ರಿಲೇಟೆಡ್ ಪ್ರಪೋಸಲ್ಸ್, ಈ ರೀತಿಯಾದ ಒಂದು ಕ್ವೆಶನ್ಸ್ ನಿಮಗೆ ಏನೋ ಮನಸ್ಸಲ್ಲಿದ್ದರೆ ಅದಕ್ಕೂ ಕೂಡ ಒಂದು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಿದೆ. ನನಗೆ ಅನ್ನಿಸ್ತಿರೋದು ಇಂಟ್ಯೂಟಿವ್ ಪ್ರಕಾರ, ಇಂಟ್ಯೂಟಿವ್ ಮೈಂಡ್ಸೆಟ್ಟಲ್ಲಿ ಬರ್ತಿರುವಂಥ ಮೆಸೇಜ್ ಏನಂದರೆ, ಈ ಗ್ರೂಪ್ 6 ಸೆಲೆಕ್ಟ್ ಮಾಡಿರೋರು ಮದುವೆ ವಿಷಯವಾಗಿ, ಅಂದರೆ ಅಪ್ಪ ಅಮ್ಮ ಒಪ್ತಾರ ಏನೋ ಲೈಕ್ ಈ ಪ್ರಪೋಸಲ್ನ, ನಮ್ಮ ಮನೇಲಿ ನಮ್ಮ ಲವ್ ಮ್ಯಾರೇಜ್ಗೆ ಒಪ್ತಾರ ಅಂತ ಪ್ರಶ್ನೆಗೆ ಡೆಫಿನೆಟ್ಲಿ ಒಪ್ತಾರೆ. ಆ್ಯಂಡ್ ಎರಡು ಕಡೆಯಿಂದನೂ ಒಪ್ಪಿದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಕೂಡ ಆಗತ್ತೆ ಕೆಲವರಿಗೆ. ಯಾರೆಲ್ಲ ಈ ಪ್ರಶ್ನೆನ ಕೇಳಿ ಈ ಗ್ರೂಪ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು, ನೆನಪಿರಲಿ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಆದಷ್ಟು ಜನರಲ್ ರೀತಿಯಲ್ಲಿ ನಾನು ಮೆಸೇಜಸ್ನ ಕೊಡ್ತೀನಿ. ಬಟ್ ಕೆಲವೊಮ್ಮೆ ಕೆಲವೊಂದು ಟಾಪಿಕ್ ನನಗೆ ಟ್ರಿಗರ್ ಆಗುತ್ತೆ that S ಏನೋ ಇದು ಒಂದು ಇಂಟ್ಯೂಟಿವ್ ಆಗಿ ಬರುತ್ತೆ ದಟ್ ಈ ಮೆಸೇಜ್ ಹೇಳಬೇಕು ಅಂತ. ಹಾಗಾಗಿ ನಾನು ಈ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಬಗ್ಗೆ ಕೂಡ ಪಿಕ್ ಮಾಡಿ ಹೇಳ್ತಾ ಇದ್ದೀನಿ ಗ್ರೂಪ್ ನಂಬರ್ 6ಗೆ. ಸೊ ನೆನಪಿರಲಿ, ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜಸ್ನ ತುಂಬಾ ಜನರಲ್ ಆಗಿ ಕೊಡ್ತಾ ಇದ್ದೀನಿ. ಇಲ್ಲ ನನಗೆ ಇನ್ನೂ ಇನ್ ಡೆಪ್ತ್ ರೀಡಿಂಗ್ ಬೇಕು, ಹೌದು ಇಷ್ಟು ಸಿಂಪಲ್ ಸ್ಟ್ರೇಟ್ ಫಾರ್ವರ್ಡ್ ಇಲ್ಲ, ನನ್ನ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಕಾಂಪ್ಲಿಕೇಶನ್ಸ್ ಇದೆ ಅಂದರೆ the best option is to reach out to me on Instagram. So ಇನ್ಸ್ಟಾಗ್ರಾಮಲ್ಲಿ ನೀವು ನನಗೆ ರೀಚ್ ಔಟ್ ಮಾಡಿದ್ರೆ ನನಗೆ ಇನ್ನೂ ಡೀಟೇಲ್ ಆಗಿ ನಿಮಗೆ ನಾನು ರೀಡಿಂಗ್ ಕೊಡ್ಬೋದು based on your individual energy. ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮ ಪಾರ್ಟ್ನರ್ ಡೇಟ್ ಆಫ್ ಬರ್ತ್ ತೊಗೊಂಡು ನಾನು ಡೀಟೇಲ್ ರೀಡಿಂಗ್ ಕೊಡಬಹುದು. ಓಕೆನಾ? ಸೊ ನನ್ನ IG page handle details ಈಗ ಸ್ಕ್ರೀನಲ್ಲಿ ಕಾಣಿಸ್ತಿದೆ. ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟ್ ಮೆಸೇಜ್ ಕಳಿಸ್ಬೋದು. All right, so thank you so much group number 6. ಈಗ ಗ್ರೂಪ್ ನಂಬರ್ 7 ಕಡೆ ಹೋಗೋಣ. ಗ್ರೂಪ್ ನಂಬರ್ 7 ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಇಲ್ಲಿ ಬರ್ತಿರುವಂಥ ಕಾರ್ಡ್ ಟೇಕ್ ಆ್ಯಕ್ಷನ್ ಅಂತ ಹೇಳ್ತಿದ್ದಾರೆ.
ಸೊ ಇದರ ಜೊತೆಗೆ ಟ್ಯಾರೋ ಕಾರ್ಡ್ ಬರ್ತಿರೋದು ಉಲ್ಟಾ ಬಂದಿದೆ, ರಿವರ್ಸ್ ಸ್ಟಿಲ್ ಬಂದಿದೆ. So what is this? So upright ಪೊಸಿಷನಲ್ಲಿ ಏನು ಕಾಣಿಸ್ತಿದೆ ಕಾರ್ಡ್ ನೋಡೋಣ. So this is Five of Swords. Okay, Five of Swords reverse ಬಂದಿರೋದ್ರಿಂದ ಇದರ ಉತ್ತರ ಆ್ಯಕ್ಚುಲಿ ಪಾಸಿಟಿವ್ ಆಗಿರುತ್ತೆ. Okay, take action and reverse ಬಂದಿರೋದ್ರಿಂದ I would say a yes. The reason being, Five of Swords straight upright ಪೊಸಿಷನಲ್ಲಿ ಬಂದಿದ್ರೆ ಅದರ ಮೀನಿಂಗ್ ಬಂದು ಜಗಳಗಳು, ಕಾನ್ಫ್ಲಿಕ್ಟ್ಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಬರುತ್ತೆ. ಸೊ ರಿವರ್ಸ್ಡ್ ಅಂದರೆ ಸಮ್ವೇರ್ ಇದೆಲ್ಲ ಸಾರ್ಟ್ ಔಟ್ ಆಗ್ತಾ ಇದೆ. ನಿಮ್ಮ ಕಡೆಯಿಂದ ಕೆಲವೊಂದು ಆ್ಯಕ್ಷನ್ಸ್ನ ತೊಗೊಳ್ಬೇಕಾಗುತ್ತೆ. ಸೊ ಗ್ರೂಪ್ 7 ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರಾ, ನಿಮ್ಮ ಎಸ್ ಆರ್ ನೋ ಪ್ರಶ್ನೆಗೆ ಬರ್ತಿರುವಂಥ ಉತ್ತರ ಎಸ್, ಬಟ್ ಪ್ರೊವೈಡೆಡ್ ನೀವು ನಿಮ್ಮ ಕಡೆಯಿಂದ ಕೆಲವೊಂದು ಸ್ಟೆಪ್ಸ್, ಕೆಲವೊಂದು ನಿರ್ಧಾರಗಳನ್ನ ಇನ್ನೂ ದೃಢವಾಗಿ ತೊಗೊಳ್ಬೇಕಾಗತ್ತೆ. ಕೆಲವೊಂದು ಆ್ಯಕ್ಷನ್ಸ್ ಅದನ್ನು ನೀವು ಬಾಯಿ ಮಾತಲ್ಲ, ಆ್ಯಕ್ಷನ್ಸಲ್ಲಿ ಮಾಡಿ ತೋರಿಸ್ಬೇಕಾಗತ್ತೆ. ಆವಾಗ ಅದರ ಉತ್ತರ ಎಸ್ ಆಗಿರುತ್ತೆ. ಓಕೆ, ಸೊ ಯಾವುದೇ ರೀತಿಯಾದ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಕಾನ್ಫ್ಲಿಕ್ಟ್ಸ್ಗಳಿರ್ಬೋದು, ಜಗಳಗಳಿರ್ಬೋದು, ಎಲ್ಲ ಒಂದು ರೀತಿಯಲ್ಲಿ ಸಾಲ್ವ್ ಆಗ್ತಾ ಬರುತ್ತೆ. ಸ್ವಲ್ಪ ಪೇಷನ್ಸ್ ಇರಲಿ. ಓಕೆ, ದುಡುಕಿ ಯಾವುದೇ ರೀತಿಯಾದ ನಿರ್ಧಾರಗಳನ್ನ ಅಥವಾ ಒಂದು ರಿಯಾಕ್ಷನ್ಸ್ನ ಕೊಡಬೇಡಿ. ನಿಮ್ಮ ಕಡೆಯಿಂದ ಎಸ್ ಒಂದು ರಿಯಾಕ್ಷನ್ ಬೇಕಾಗತ್ತೆ, ಒಂದು ರೆಸ್ಪಾನ್ಸ್ ಬೇಕಾಗತ್ತೆ. ಅದನ್ನು ಒಂದು ಪೊಲೈಟ್ ರೀತಿಯಲ್ಲಿ, ಒಂದು ಮೆಚ್ಯೂರ್ಡ್ ರೀತಿಯಲ್ಲಿ ನೀವು ಕೊಡಬೇಕಾಗತ್ತೆ ಗ್ರೂಪ್ ನಂಬರ್ 7. ಓಕೆ, ಸೊ ಇದು ಎಲ್ಲ ರೀತಿಯಾದ ಪ್ರಶ್ನೆಗಳಿಗೂ ಇದು ಅಪ್ಲಿಕೇಬಲ್ ಆಗುತ್ತೆ. ಸೊ ನಾನು ಜನರಲ್ ಆಗಿ ಎಕ್ಸ್ಪ್ಲೇನ್ ಕೊಡ್ತಾ ಇದ್ದೀನಿ. ಇದು ಕರಿಯರ್ ರಿಲೇಟೆಡ್ ಇರಬಹುದು, ಆಫೀಸಲ್ಲಿ ಕಾನ್ಫ್ಲಿಕ್ಟ್ಸ್ಗಳಿರ್ಬೋದು, ಅಥವಾ ಯಾವುದೇ ರೀತಿಯಾದ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಭಿನ್ನಾಭಿಪ್ರಾಯ ಮ್ಯಾನೇಜ್ಮೆಂಟ್ ಅಥವಾ ನಿಮಗಿರ್ಬೋದು, ಸ್ಯಾಲ್ರಿ ಹೈಕಲ್ಲಿರ್ಬೋದು, ಬಿಟ್ವೀನ್ ಕೊಲೀಗ್ಸ್ ಇರ್ಬೋದು, ಅಥವಾ ಲವ್ ರಿಲೇಟೆಡ್ ಅಂದರೆ ಏನೋ ತಂದೆ ತಾಯಿಗಳ ಜೊತೆ ಇರಬಹುದು, ಅಥವಾ ಒಂದು ಪ್ರಪೋಸಲ್ನ ತೊಗೊಂಡು ಹೋಗಿ ಹುಡುಗಿ ಮನೆಯವ್ರು ಒಪ್ತಿರೋದು, ಹುಡುಗನ ಮನೆ ಒಪ್ಪದೇ ಇರೋರು ಅಂತ ಸಿಚುವೇಶನ್ ಇರ್ಬೋದು. ಎಲ್ಲ ಸಾರ್ಟ್ ಔಟ್ ಆಗುತ್ತೆ. ಕೆಲವೊಂದು ಡಿಮ್ಯಾಂಡ್ಸ್ ಅವ್ರ ಕಡೆಯಿಂದ ಇರುತ್ತೆ, ನೀವು ಅದಕ್ಕೆ ಒಪ್ಕೊಳ್ಬೇಕಾಗತ್ತೆ. ಯೋಚನೆ ಮಾಡಿ ಆ ನಂತರ ಒಪ್ಕೊಳ್ಳಿ. ಬಟ್ ಒಂದು ಪಾಸಿಟಿವ್ ಔಟ್ಕಮ್ ಬರುವಂಥ ಎಲ್ಲ ಸಾಧ್ಯತೆಗಳು ಇದೆ ಗ್ರೂಪ್ ನಂಬರ್ 7ಗೆ. ಓಕೆ, ಸೊ ಯಾವುದೇ ನಿರ್ಧಾರ ತಗೊಳ್ಬೇಕಾದ್ರೆ ಯೋಚನೆ ಮಾಡಿ ಆರಾಮಾಗಿ ಒಂದು ಡಿಸಿಷನ್ಸ್ನ ತಗೊಳ್ಳಿ. ದುಡುಕಿ ನಿರ್ಧಾರಗಳನ್ನ ತಗೊಳ್ಳಿಕ್ಕೆ ಹೋಗಬೇಡಿ. ಆ್ಯಂಡ್ ಅಗೇನ್ ಮತ್ತೊಮ್ಮೆ ಹೇಳ್ತೀನಿ, ಆಪೋಸಿಟ್ ಪಾರ್ಟಿಯಿಂದ ಕೆಲವೊಂದು ಡಿಮ್ಯಾಂಡ್ಸ್ ಬರುತ್ತೆ, ಅದನ್ನು ಯೋಚನೆ ಮಾಡಿ ನಿಮ್ಮ ಕೈಯಲ್ಲಿ ಆಗತ್ತೆ ಅಂತ ಗೊತ್ತಿದ್ರೆ ಮಾತ್ರ ನೀವು ಅದಕ್ಕೆ ಒಂದು ಎಸ್ ಅಂತ ಉತ್ತರ ಕೊಡಿ. ಜಸ್ಟ್ ಯುನೋ ಒಂದು ಆ ಒಂದು ಹೀಟ್ ಆಫ್ the ಮೊಮೆಂಟಲ್ಲಿ ಹೇಳ್ಬಿಡ್ಬೇಕು ಅಂತ ಎಸ್ ಅಂತ ಕೊಟ್ಟು ಆ ನಂತರ ಮಾತಿಗೆ ತಪ್ಪಿದ್ರೆ ಅದಕ್ಕೆ ಒಂದು ವ್ಯಾಲ್ಯೂ ಇರಲ್ಲ. Okay, so group number 7, it's a yes and this is also a general reading. ಆದಷ್ಟು ಮೆಸೇಜ್ನ ಜನರಲ್ ರೀತಿಯಲ್ಲಿ ಕೊಡ್ತಾ ಇದ್ದೀನಿ. ರೆಸನೇಟ್ ಆದರೆ ಗ್ರೇಟ್, ಇಲ್ಲಾಂದರೆ ನೀವು IG ಪೇಜಲ್ಲಿ ಪರ್ಸ್ನಲ್ ರೀಡಿಂಗ್ನ ಬುಕ್ ಮಾಡ್ಕೊಳ್ಬೋದು. ಇದು ನನ್ನ IG page details. All right, thank you so much group number 7. ನಮ್ಮ ಫೈನಲ್ ಕಾರ್ಡ್, ಕಾರ್ಡ್ 8 ಕಡೆ ಹೋಗೋಣ. It's a beautiful yes, strong yes ಬರ್ತಾ ಇದೆ ಗ್ರೂಪ್ 8ಗೆ. ಹಾಗೆ ಇಲ್ಲಿ ಬರ್ತಿರುವಂಥ ಕಾರ್ಡ್ Three of wands ಅಂತ ಬರ್ತಾ ಇದೆ. Okay, so three of wands plus yes. Let's see ಇದರ ಓವರ್ ಆಲ್ ಮೀನಿಂಗ್ ಏನು ಅಂತ. ಆಲ್ರೆಡಿ ಏಂಜಲ್ಸ್ ಹೇಳ್ಬಿಟ್ಟಿದ್ದಾರೆ straight up yes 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 ಅಂತ. ಓವರ್ ಆಲ್ ಮೀನಿಂಗ್ ತಿಳ್ಕೊಳ್ಳೋಣ. ಸೊ ಗ್ರೂಪ್ 8 ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಲಕ್ಕಿ ಪೀಪಲ್. ಯಾಕಂದರೆ ಇದರಲ್ಲಿ ಎಸ್ ಜೊತೆಗೆ ಇಲ್ಲಿ ಯೂನಿವರ್ಸ್ ಹೇಳ್ತಿದೆ ದಟ್ ನಿಮ್ಮ ಒಂದು ಪ್ರಾಸ್ಪೆರಿಟಿ, ಅಬಂಡೆನ್ಸ್, ವೆಲ್ತ್ ಇದೆಲ್ಲ ಮಲ್ಟಿಪ್ಲೈ ಆಗುತ್ತೆ, ಒಂದು ಎಕ್ಸ್ಪ್ಯಾನ್ಷನ್ ಇರುತ್ತೆ. ಸೊ ನೀವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಪ್ರಾಫಿಟ್ ಬರುತ್ತೆ, ನೀವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಪಾಸಿಟಿವ್ ರಿಸಲ್ಟ್ಸ್ ಬರ್ತಾ ಹೋಗುತ್ತೆ. It's a beautiful card. Okay, so overseas ಯಾರೆಲ್ಲ ಹೋಗಬೇಕು ಅಂತ ಇದ್ದೀರಾ, ಡೆಫಿನೆಟಾಗಿ ಓವರ್ಸೀಸ್ಗೆ ಹೋಗ್ತಾ ಇದ್ದೀರಾ. ಯಾರೆಲ್ಲ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ಡೆಫಿನೆಟ್ಲಿ ಆಗುತ್ತೆ. ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಎಸ್ ಬ್ಯೂಟಿಫುಲ್ ಆಗತ್ತೆ. ನ್ಯೂ ವೆಂಚರ್ ಸ್ಟಾರ್ಟ್ ಮಾಡಬೇಕು, ಹೊಸ ಒಂದು ಐಡಿಯಾ ಬಂದಿದೆ, ಪ್ರಾಜೆಕ್ಟ್, ಅದಕ್ಕೆ ಒಂದು ಇನ್ವೆಸ್ಟ್ ಮಾಡಬೇಕು, ಎಲ್ಲನೂ ಬ್ಯೂಟಿಫುಲ್ ಆಗಿ ಆಗ್ತಾ ಹೋಗುತ್ತೆ. ಯಾವುದೇ ರೀತಿಯಾದ ನೆಗೆಟಿವ್ ಏನೂ ಇಲ್ಲ, ಯಾಕಂದರೆ ಯೂನಿವರ್ಸ್ ಕಡೆಯಿಂದನೇ ಎಸ್ ಅಂತ ಬಂದಿದೆ. ಆ್ಯಂಡ್ ಇದು ಯಾವುದೇ ಒಂದು ಲಕ್ ಬೇಸ್ಡ್ ಅಲ್ಲ. ಇದು ಗ್ರೂಪ್ 8 ನಿಮ್ಗೆ ಹೇಳಬೇಕಂದ್ರೆ ನೀವು ಇದಕ್ಕೆ ಕಷ್ಟಪಟ್ಟಿದ್ದೀರ, ನಿಮ್ಮ ಆ ಕಷ್ಟಗಳಿಗೆ ಒಂದು ಪ್ರತಿಫಲ ಇಲ್ಲಿ ಸಿಗ್ತಾ ಇದೆ. And 2024 is the year of Saturn ಅಥವಾ ಶನಿಯ ಒಂದು ಇಯರ್ ಆಗಿರೋದ್ರಿಂದ ನಿಮ್ಮ ಒಂದು ಕರ್ಮ ಅದು ಗುಡ್ ಆರ್ ಬ್ಯಾಡ್ ಈ ವರ್ಷ ಅದು ನಿಮಗೆ ಸರ್ವ್ ಆಗುತ್ತೆ. ಸೊ ನೀವು ಏನೆಲ್ಲ ಕಷ್ಟಪಟ್ಟಿದ್ದೀರೋ ಅದರ ಪ್ರತಿಫಲ ಡೆಫಿನೆಟ್ಲಿ 2024ರಲ್ಲಿ ನೀವು ಅದನ್ನು ಅನುಭವಿಸ್ತೀರಾ. So continue to do that hard work or good deeds. ಏನೆಲ್ಲ ಕೆಲಸ ಕಾರ್ಯಗಳನ್ನ ನೀವು ಅಚ್ಚುಕಟ್ಟಾಗಿ ನಿಯತ್ತಾಗಿ ಏನೇನು ಮಾಡ್ತಿದ್ರು ಅದನ್ನು ಮಾಡ್ತಾ ಹೋಗಿ, ಅದರ ಪ್ರತಿಫಲ ಸಿಗ್ತಾ ಹೋಗುತ್ತೆ. ಅದಕ್ಕೆ ಒಂದು ಪ್ರೈಮ್ ಎಕ್ಸಾಂಪಲ್ ಇಲ್ಲಿ ಬಂದಿರುವಂಥ ಕಾರ್ಡ್ಸ್ ತ್ರೀ ಆಫ್ ವಾಂಡ್ಸ್ ಹಾಗೂ ಎಸ್. ಸೊ ಯಾವುದೇ ರೀತಿಯಾದ ಒಂದು ಏನು ಹೇಳ್ತಾರೆ ಸಾಸಿವೆ ಕಾಳಷ್ಟು ಒಂದು ನೆಗೆಟಿವಿಟಿ ನನಗಿಲ್ಲಿ ಕಾಣಿಸ್ತಿಲ್ಲ. God bless you all group number 8. And definitely group 8 ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಕಾಮೆಂಟ್ ಸೆಕ್ಷನಲ್ಲಿ 8 ಅಂತ ಟೈಪ್ ಮಾಡಿ ನಂಗೆ ತಿಳಿಸಿ. I'll be very very happy to know that ಇಷ್ಟು ಜನ 8 ಸೆಲೆಕ್ಟ್ ಮಾಡಿದ್ದೀರಾ ಅಂತ. So very very nice positive cards. And ಇದೆಲ್ಲ ನಿಮ್ಮ ಒಂದು ಕಷ್ಟದ ಒಂದು ಪ್ರತಿಫಲ, ಏನೇನು ಕಷ್ಟಪಟ್ಟು ನೀವು ಮಾಡಿದ್ರು ಕೆಲಸ ಕಾರ್ಯಗಳು ಅದರ ಒಂದು ಪ್ರತಿಫಲ ಇಲ್ಲಿ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಬ್ಯೂಟಿಫುಲ್ ಆಗಿ ಜಾನ್ ಮಂತಲ್ಲೇ ಈ ಕಾರ್ಡ್ ಬಂದಿರೋದ್ರಿಂದ ಇಲ್ಲಿಂದ ಒಂದು ಒಳ್ಳೆಯೇ ರೀತಿಯಲ್ಲಿ ನಿಮಗೆ ಎಲ್ಲ ಒಂದು ಡೋರ್ಸ್ ಓಪನ್ ಆಗ್ತಾ ಹೋಗುತ್ತೆ. ಯಾವುದೇ ರೀತಿಯಾದ ಆಬ್ಸ್ಟಿಕಲ್ಸ್ ಆಗಲಿ ಅಡೆತಡೆಗಳಿರಲ್ಲ ನಿಮ್ಮ ಎಲ್ಲ ಪಾತಲ್ಲಿ. ಕರಿಯರ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು. It's a beautiful beautiful journey for you group number 8 in this 2024. Okay, so ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜನರಲ್ ರೀತಿಯಲ್ಲಿ ಮೆಸೇಜಸ್ನ ಕೊಡ್ತಾ ಇದ್ದೀನಿ. ನೀವೇನಾದರೂ ಇಲ್ಲ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇದೆ ಅಂದರೆ don't hesitate, IG ಪೇಜಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಹಾಗೆ ನಿಮ್ಮ ಪರ್ಸ್ನಲ್ ರೀಡಿಂಗ್ನ ಬುಕ್ ಮಾಡ್ಕೊಳ್ಳಿ. ಆಲ್ ರೈಟ್, ಇದು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಡೀಟೇಲ್ಸ್. ಸೊ ಈಗ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. So feel free to reach out to me. Thank you so much group number 8 and all of you, and I'll see you in the next video guys. Bye.